ನೀನೆಲ್ಲ ಒಪ್ಕೊಂಡಿದ್ದೆ ತಾನೆ?
ಒಪ್ಕೊಂಡ್ರಕ್ಕೆ ಮಂದೆ ಇರೋದಿಲ್ಲ, ಕೆಲ್ಸಕ್ಕೆ ಹೋಗ್ಬೋದ. ನಾನು ಎಂಟು ಗಂಟೆಗೆ ಕೆಲ್ಸಕ್ಕೆ ಕರೆದಿದ್ರು ಇವತ್ತು, ಹೋಗಿಲ್ಲ.
ಮತ್ತಿಗೆ
ಇಲ್ಲ, ನಾನು ಗೊತ್ತು ಕ್ಲಿಯರ್ ಆಗತ್ತಕ ಬರಲ್ಲ.
ಹಾ, ನೀವು ಸಾಲ ತಗೊಂಡಿದ್ರೆ ಸಾಲ ಕಟ್ರಿ, ನಮ್ಗೇನ್ ಆಗ್ಬೇಕಾಯ್ತು ನಿಮ್ಮನ್ ಕಟ್ಕೊಂಡು?
ನಾನು ಏನು ಕೇಳ್ತಿದ್ದೀನಿ ಏನಂಟಿ, ನೀನು ನಂಬರ್ ಕೊಟ್ಟು ಏನಂತೆ ಎಲ್ಲಾರು ಚೆಕ್ ಮಾಡಿಸು ಚೆಕ್ ಮಾಡಿಸು ಮಾಡ್ಸಿದೀನಿ ಇಲ್ಲ ಅಂತ ಹೇಳ್ತಿಯಲ್ಲ ಬಾಯಿಗೆ.
ಎಲ್ಲಾನು ಚೆಕ್ ಮಾಡ್ಸಮ್ಮ ನೀನೆಲ್ಲ.
ಎಲ್ I C ಆಫೀಸ್ದಾಗೆ ಹೋನ ಇವ ಈಗ ಹೊರಡು, ಇಲ್ಲಿ ನಿಂಗೆ ಬರ್ತೀನಿ, ಚೆಕ್ ಮಾಡ್ಸ ನೋಡೋಣ.
ನಡಿ ಹೋಗೋಣ. ಹಾ ನಡಿ, ನಾನು ಬರ್ತೀನಿ, ನಾನು ಬರ್ತೀನಿ.
ಈಗ ನಾನು ಆಂಟಿ ಸಾಲ ಎಷ್ಟೈತೆ, ನಾನು ಇನ್ನು ಎಷ್ಟು ಕಟ್ಟಬೇಕು ನೋಡ್ಬಿಟ್ಟು ಕ್ಲಿಯರ್ ಮಾಡಿ ಕೊಟ್ಟರೆ ಕ್ಲಿಯರ್ ಮಾಡ್ತೀನಿ. ನಾನು ಉಳಿತಾಯ ಇದ್ದರೆ ಇನ್ಶೂರೆನ್ಸು ಎಷ್ಟೈತೆ ಕ್ಲೋಸ್ ಮಾಡ್ತೀನಿ.
ಎಲ್ಲ ಕೊಡ್ತೀನಿ ಹ್ಞೂ, ಎಲ್ಲ ಕ್ಲೋಸ್ ಮಾಡ್ತಾರೆ.
ಏನಂಟಿ, ಈಗ ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗೋದು ಬೇಡ ನನಗೆ. ಈಗ ನನಗೆ ತಪ್ಪು ಅಂತ ಕಾಣಿಸ್ದಾಗ ನಾನು ಕೇಳಿದ್ದೀನಿ, ಕರೆಕ್ಟ್ ಮಾಹಿತಿ ಕೊಡ್ರಿ. ನಾನು ಅಷ್ಟೇ ಕಟ್ಟಲ್ಲ ಅಂತ ಇವತ್ತು ಹೇಳಲ್ಲ.
ಏನ್ ಮಾಹಿತಿ ಬೇಕಲ್ಲ ನಿಂಗೆ?
ಈಗ ಇನ್ಶೂರೆನ್ಸ್ ಒಂದು ಏನೋ ಎಲ್ಲಾರು ಹೋಗಿ ಚೆಕ್ ಮಾಡಿಸು ಆಗುತ್ತೆ ಅಂತ. ನನಗೆ ಫಸ್ಟ್ ಎಲ್ಲಿಂದ ಬಂತು ಅಂದರೆ ಬುಕ್ಕಲ್ಲಿ ದುಡ್ಡು ಕಟ್ಟಿದ್ದೆ ನಾನು.
ಮಳೆ ಬಾರಪ್ಪ ಒಳಕ್ಕೆ.
ಇಲ್ಲ ಇಲ್ಲ ಬಿಡಿ, ಬರ್ತಾ ಇಲ್ಲ.
ದುಡ್ಡು ಕೊಡನಾರ ಇಟ್ಕೊಳ್ಳೋಣ. ಬುಕ್ಕಲ್ಲಿ ದುಡ್ಡು ಕಟ್ತೆ ಆಂಟಿ. ದುಡ್ಡು ಕಟ್ಟಿರೋದ್ರಲ್ಲಿ ನಾಲ್ಕು ವಾರ ಒಂದೊಂದು ಸಾವಿರ ದುಡ್ಡು ಕಟ್ಟಿದ್ದೀನಿ.
ಹಲೋ
ನಾಲ್ಕು ವಾರ ಒಂದೊಂದು ಸಾವಿರದಲ್ಲಿ ನಾನು ದುಡ್ಡನ್ನ ಕಟ್ಟಿಲ್ಲ ಅಂತ ಹೇಳಿ ಬ್ಯಾ ಇದು ಮಂತ್ಲಿ ಸ್ಟೇಟ್ಮೆಂಟಲ್ಲಿ ಕೊಟ್ಟವ್ರೆ.
ಸರ್, ಈ ಕಡೆ ಬರಕ್ಕಾಗುತ್ತಾ ಸರ್? ಅವ್ರು ಮಂಜುಳಾ ಅವ್ರು ಇಲ್ಲಿ ಬಂದವ್ರು ಕಲೆಕ್ಷನ್ ಪಾಯಿಂಟ್ ಹತ್ರ, ಅವ್ರ ಗಂಡನೂ ಅವ್ರು
ಯಾವ್ದಾ?
ಮಂತ್ಲಿ ಸ್ಟೇಟ್ಮೆಂಟಲ್ಲಿ
ಏನ್ ಇಲ್ಲದ್ದೇ ಮಾತಾಡ್ತಾವ್ರೆ.
ಯಾ ಯಾವ್ದು ಯಾವ್ದು ಎಲ್ ಐ ಸಿ ಮಾಡ್ಸಿದ್ ನೀನು?
ನಾವ್ದು ಎರಡು ಲಕ್ಷದ್ದು.
ಹ್ಞೂ, ನಮ್ಮ ಪರ್ಸನಲ್ ನೂರೆಂಟು ಇರ್ತವೆ. ಹ್ಞೂ, ಆ ಥರ ಹೇಳ್ತಾರ ಅವರು.
ಇದು ಟೋಟಲ್ ಮಾಡಿ ಬರ್ದೇ ನೋಡೋಣ, ಟೋಟಲ್ ಮಾಡು.
ಯಾವ್ದಾ
ಹ್ಞೂ,
ಇಲ್ಲ,
ಯಾರ್ದದು?
ಎಷ್ಟೋ ತನಕ ಕಾಯ್ತಾ ಇದ್ದೀವಿ ನಾವು ಆಫೀಸಿಂದ.
ಟೋಟಲ್ ಮಾಡಿದೀಯಾ?
ಏನಿಲ್ಲ, ಯಾಕ? ಅಲ್ಲ ಅಲ್ಲ ಅಲ್ಲ, ನಿನಗೂ ಕಟ್ಟಕ್ಕಂತೂ ಬರಲ್ಲ ನನ್ನ ಮಗ.
ಇಲ್ಲ ಇಲ್ಲ, ಅದು ಎಷ್ಟಾಯ್ತ ದುಡ್ಡು ಆಂಟಿ? ನಾವು ಬರ್ತಿಲ್ಲ.
ನೀನು ಇವಳು ಕರ್ಕೊಂಡು ಅಚ್ಕಟ್ಟಾಕ್ ಬಂದಿದ್ದೀಯ
ನಾನೇ ಬಾಬು ಬಿಟ್ಟು ಬಂದ ಬಾಬು.
ಅಲ್ಲ? ಸರಿ ಸರ್, ಆಯ್ತು. ಅದೇ ಅವ್ರೆ ಕೇಳ್ತಾವ್ರೆ, ಎಲ್ ಐ ಸಿ ಆಫೀಸಲ್ಲಿ ಇಲ್ಲ ಅಂದ್ರಂತೆ ಅವರಿಗೆ. ಹ್ಮ್, ತಳಿ ಸರ್, ತಳ.
ಹಲೋ, ಹಾಂ ಸರ್, ನೀವು ಹೇಳಿದ್ರಲ್ಲ, ನಂಬರ್ ಕೊಟ್ರಲ್ಲ, ನಾನು ಚೆಕ್ ಮಾಡಿಸ್ದೆ ಸರ್. ಅಲ್ಲಿ ಏನೂ ತೋರಿಸ್ತಾನೆ ಇಲ್ಲ, I D ಓಪನ್ನೇ ಆಗ್ತಿದೆ. L I C government Tiptur ರೋಡಲ್ಲಿ ಐತಲ್ಲ ಸರ್, ಮೇಲ್ಗಡೆ ಅಲ್ಲಿ.
ದಬ್ಬೆಘಟ್ಟ ರೋಡ್.
ಹಾಂ, ಬನ್ನಿ ಸರ್, ಬನ್ನಿ. ಈಗ ಎಷ್ಟು ಗಂಟೆಗೆ ಬರ್ಬೇಕು ಹೇಳಿ ಸರ್ ನೀವು. ಎಷ್ಟು ಗಂಟೆಗೆ ಬರ್ಬೇಕು ಹೇಳಿ, ನಾವು ಅಲ್ಲಿ ಇರ್ತೀವಿ ಸರ್. ಸಂಘದವ್ರು ಬೇಡ, ಈಗ ನನಗೆ ಕ್ಲಿಯರ್ ಮಾಡಿಕೊಡಿ. ಈಗ ಸಂಘದವರೆಲ್ಲ ಏನಂತಾರೆ, ನೀವು ಕಟ್ತಿದ್ರೆ ನಮ್ಮ ಪ್ರಾಬ್ಲಮ್ ಅಂತಾರೆ. ಈಗ ಅವ್ರ ಕೆಲ್ಸಗಳೆಲ್ಲ ಬಿಟ್ಬಿಟ್ಟು ಸಂಘದವ್ರು ಬರಲ್ಲ. ನಮಗೆ ಈಗ ಓಪನ್ ಆಯ್ತು ಅಂದ್ರೆ ನಿಮಗೆ ಬೇಕಲ್ವ ಅನುಮಾನ ಆಗಿರೋದು. ಈಗ ನೋಡೋಣ ನಡಿ, ನಾವು ಚೆಕ್ ಮಾಡಿಸ್ತು ಇಲ್ಲ ಅಂತ ಹೇಳ್ತಿದ್ದೀರಲ್ವ.
ಸಂಘದವ್ರು ಬರ್ಬೇಕು ಕಣಕ್ಕ, ನಿಮ್ ಸಂಘದವ್ರನ್ನ ಕರ್ಕೊಳ್ರಿ. ಅದಂಗಾಗುತ್ತೆ? ನಿಮ್ಮ ಒಬ್ರು ಕ್ಲಿಯರ್ ಆಗ್ಬೇಕು ಅಂದ್ರೆ ನಿಮ್ ಸಂಘದವ್ರನ್ನೆಲ್ಲ ಕರ್ಕೊಳ್ರಿ, ನಿಮ್ಗೆ ಕ್ಲಿಯರ್ ಮಾಡಿಸ್ಕೊಡ್ತೀವಿ ನಾವು.
ಈಗ ನಿಮಗೆ ನೀನು ಬಾ, ಈಗ ನಾನು ಚೆಕ್ ಮಾಡ್ಸಿರೋದನ್ನ ನೀನು ನಂಬ್ತಿಲ್ಲ ಅಲ್ವೇನ ಆಂಟಿ?
ನಾ ನಾನು ಅದನ್ನ ಹೇಳ್ತಿದ್ದೀನಿ, ನಮ್ಮ ಕರ್ಕೊಂಡ್ ಕರ್ಕೊಂಬರ್ಬೇಕಪ್ಪ.
ನೀವು ನಡ್ರಿ. ನೀವು ಈಗ ಸಂಘದವ್ರನ್ನೆಲ್ಲ ಈಗ ಅವ್ರ ಕೆಲಸ ಬಿಟ್ಟು ನಾವೇ ಯಾಕೆ ಇದು ಮಾಡಬೇಕು?
ನಿಮ್ಗೆ ಅಷ್ಟೊಂದು ಫ್ರಾಡ್ ಅಂತ ಅನ್ಕೊಂಡ್ಮೇಲೆ ಧರ್ಮಸ್ಥಳದ್ದು ನೀವು ಇಡೀ ಜನನೇ ಸೇರಿಸ್ಕೊಳ್ರಿ.
ಯಾಕೆ ಕರ್ಕೊಂಬರಲ್ಲ? ಈಗ ನಾನು ನಾನು ಇಡೀ ಜನ ಸೇರ್ಸೋದು ಬೇಡ, ಸಂಘದವ್ರಿಗೆ ನನ್ನಿಂದ ತೊಂದರೆ ಆಗೋದು ಬೇಡ, ನನಗೆ ಕ್ಲಿಯರ್ ಮಾಡ್ಕೊಡ್ರಿ, ಸಂಘದವ್ರ ಕತೆ ಬೇಡ.
ಮಾಡ್ಕೊಡ್ರಿ ಅವ್ರ.
ಸಾಲ ಕ್ಲಿಯರ್ ಮಾಡ್ಕೊಳ್ಳಿ, ನಾವು ಬೇಡ ಅಂದಿದ್ದೀವಿ ನಮ್ಮ. ಅಲ್ಲ, ನೀನ್ ತಪ್ಪು, ನಮ್ದು ಎಲ್ ಐ ಸಿ ಮಾಡ್ಸಿರೋದು ರಾಂಗ್ ಅಂತ ಹೇಳವನು.
L I C L I C bond ಬಂದಿಲ್ವ ಇನ್ನು?
hello sir,
ಬಾಂಡ್ ಬಂದೈತೆ, ಸಾಲ ಕಿಟ್ಟವ್ರೆ ಇವ್ರು. ಸಾಲ ಕಿಟ್ಟಿರೋ ಬಾಂಡ್ ಕೊಡ್ಬೇಕಂತ ಇವ್ರಿಗೆ. ಸಾಲ ಕಿಟ್ಟಿರೋ ಬಾಂಡ್ ಕೊಡ್ಬೇಡ್ರಿ.
ನಾನು ಕೊಡು ಅಂತ ಕೇಳ್ತಾ ಇಲ್ಲ ಮೇಡಮರೇ, ಈಗ ಸಾಲ ಬಾಂಡ್ ಅಲ್ಲ ಅಂದು ನಂಬರ್ ಕೊಟ್ಟಿದ್ರಲ್ವಾ, ನೀವೆಲ್ಲಾರ ಹೋಗಿ ಚೆಕ್ ಮಾಡಿಸಿ ಅಂತ ಅಂದರು.
ಅದನ್ನ ನಾನು ಕೇಳಿರೋದು.
ನೆನ್ನೆ ಹೋಗೋ ಹೊತ್ತಿಗೆ ಅದು ಓಪನ್ ಆಗಲಿಲ್ಲ.
ಅಲ್ಲ ಕಣಪ್ಪ, ನೀನು LIC ಮಾಡ್ಸಿದ್ಯಾ ಅಲ್ವೇನಪ್ಪ?
ಹ್ಞೂ ಬಾಂಡ್ ಕೊಟ್ಟಿದ್ರು,
ನಿನಗೆ ಬಾಂಡ್ ಕೊಟ್ಟವ್ರಲ್ವೇನಪ್ಪ? ಬಾಂಡ ಸಾಲಕ್ಕೆ ಮತ್ತೆ ಇಟ್ಟಿದ್ಯಾ ಅಲ್ವೇನಪ್ಪ ನೀನು?
ಓಪನ್ ಆಗ್ಬೇಕಲ್ವ ನಂಬರ್, ನಾವು ಎಷ್ಟು ಕಟ್ತಿದೀವಿ, ನಮ್ದು ಇನ್ನು ಎಷ್ಟು ದಿನ, ಇನ್ನು ಎಷ್ಟು ವರ್ಷ ಐತೆ, ನನ್ನ ಕಂತು ಎಷ್ಟು ಅಂತ ನನಗೆ ಗೊತ್ತಾಗ್ಬೇಕಲ್ವಾ?
ಅಲ್ಲಲ್ಲ, ಟ್ಯಾಗ್
ನಿಂದು L I C number xerox ಮಾಡ್ಕೊಂತಾನೆ bond ಕೊಡ್ಬೇಕು ನೀನು.
ನಾನೇ ನಂಬರ್ ಕಟ್ ಕಳ್ಸಿದೀನಿ ನಮ್ಮ ಮನೆಯಿಂದ.
ಅವಾಗ ಕೊಟ್ಟಿಲ್ಲ ಮೇಡಮರೇ, ನಾನು ಅವಾಗ ತಗೊಂಡಿಲ್ಲ, ಜೆರಾಕ್ಸ್ ಮಾಡಿಸಿಲ್ಲ. ಈಗ ಇವ್ರು ನಂಬರ್ ಕೊಟ್ಟರು, ಅದನ್ನು ತಗೊಂಡಾಗ ನಾನು ಚೆಕ್ ಮಾಡ್ಸಕ್ಕೆ ಹೋದರೆ ಅದು ಓಪನ್ ಆಗ್ತಿಲ್ಲ. ಇನ್ನು ನಾನು ಇನ್ನು ಎಷ್ಟು ಕಟ್ಟಬೇಕು ಅಷ್ಟು ನಾನು ಕಟ್ತೀನಿ, ಕ್ಲಿಯರ್ ಮಾಡ್ಕೊಡ್ತೀನಿ. ಎಲ್ I Siddu clear ಮಾಡ್ತೀನಿ, ಸಾಲನೂ ಕ್ಲಿಯರ್ ಮಾಡ್ತೀನಿ, ನಾನು ಉಳಿತಾಯ ನಂಗೆ ವಾಪಸ್ ಕೊಡಿಸ್ರಿ ಆಯಿತಾ? ಅದನ್ನು ಬಿಟ್ಬಿಟ್ಟು ಇಲ್ದವರ್ದು ಹೇಳ್ಬಿಟ್ಟು ಸಂಘದವರೆಲ್ಲ ಎತ್ತು ಕಟ್ಟಿರೆ ಅದಕ್ಕೆ ನಾನೇನು
ಐನೂರು ರೂಪಾಯಿ ಕಟ್ಟೆ ಕಟ್ಟಲ್ಲ.
ಅಮ್ಮ, ವಾರ ವಾರ ಏನಾರು ಕಟ್ ಮಾಡ್ತಾನೆ
ಮಾಡೋಕ್ಕಾಗಲ್ಲ.
ನಾನು ಯಾಕೆ ಮಾಡೋಣ?
ನನಗೆ ಗೊತ್ತಿಲ್ಲ, ಫೋನ್ ಮಾಡಿ ನೀವು ಮಾಡು ನೀನು, ನಾನು ಮಾಡೋಕ್ಕಾಗಲ್ಲ ನನ್ನ ಕೈಲಿ.
ಅವ್ರು ಮಾಡೋದು ನನ್ ಮೇಲೆ ಹಾಕಂಗ್ ಇದ್ ಮಾಡ್ತಿ.
ನೀನ್ ಯಾಕಮ್ಮ ಕ- ಕಡಿಮೆ ಇಸ್ಕೊಂಬತ್ತೀಯ ನೀನು?
ನನಗ್ ಗೊತ್ತಿಲ್ಲ ಅವ್ರು ಕಟ್ಟಿರೋದು ಪೂರ್ತಿ ಕಟ್ಟಿರೋದು ಮಾಡ್ಕೊಂಡೆ.
ಹೋದ್ ವಾರ ಫೋನ್ ಮಾಡಿ ಹೇಳಿದ್ರು ಹಂಗೇನೆ.
ಹೋಗಿ
ಒಂದ್ ವಾರ ಚಂದ ಅದು ಏನೋ ಒಂದ್ ವಾರ ಸುಮ್ಮನೆ ಆಗ್ಬಿಟ್ರೆ ನಿಮ್ಗೆ ಅದೇ ಹಿಡ್ಕೊಂಡ್ಬಿಡ್ತೀರಾ.
ನಾನ್ ಮೊಬೈಲ್ ಬಿಟ್ಟು ಬಂದಿದ್ದೀನಿ ಕಣಕ್ಕ ಈಗ.
ಬೇಡ ಚಂದ ಮಾಡಬೇಡ, ಕಳ್ಸು. ಇನ್ನೊಂದ್ಸತಿ ಬೆಳಗ್ಗೆ ಹೋಗಿ ಬರ್ತೀನಿ.
ಅವ್ರು ಸ್ವಾಮಿ ಹೇಳಕ್ಕ ಫೋನ್ ಮಾಡಂಗಕ್ಕವ.
ನಾನ್ ಮಾಡಲ್ಲಮ್ಮ, ನನ್ಗೆ ಅದು ಹುಚ್ಚ. ಸಾಲ ತಗೋಬೇಕಾದ್ರೆ ಯಾಕೆ ಮಾತಾಡಿರ್ತಾರೆ ಸಾಲನ?
ಅವ್ರಿಂದ ನಾವು ಬಿಸ್ಕೋಬೇಕ?
ನಾನ್ ಹೇಳೋದು ನೀವು ಅವ್ರು ಎಷ್ಟು ದುಡ್ಡು ಕಟ್ತಾರೆ ಅಷ್ಟು ಕಟ್ಸ್ಕೊಂಡ್ ಬರ್ಬೇಕು ನೀವು.
ಎರಡು ಬರ್ಬೇಕಣಕ್ಕ.
ಇಲ್ಲಿ ಬಂದ್ಬಿಟ್ಟು ಅವ್ರು ಕಟ್ಟಿಲ್ಲ ಇವ್ರು ಕಟ್ಟಿಲ್ಲ ಅಂದ್ರೆ ನಾನು ಹೋಗ್ಲ ಅವ್ರ ಮನೆ ತಕ್ಕೆ?
ನಾವು ಕೊಡಲ್ಲ ಅಂತ ತಾಳೆ ಕಟ್ಟಲ್ಲ ಕಟ್ಸಲ್ಲ ಅನ್ಬಾರ್ದು.
ಕೊಡು ವಾಪಸ್ಸು, ತಗೊಂಬಂದ್ ಕಟ್ಲಿ. ಪ್ರತಿ ವಾರ ಇದ್ದಿರ್ಬೋದು.
ಈಗ ಆಂಟಿ, ಈಗ ವಾರ ಕಟ್ಟಿದಾರಲ್ಲ ಆಂಟಿ,
ಸ್ವಾಮಿಗೆ ಫೋನ್ ಮಾಡಿ ಹೇಳಕ್ಕ.
ನಾನ್ ಮಾಡಲ್ಲಮ್ಮ,
ಅವರಿಂದ ಕಟ್ ನಂದು ಬೇಕಾದ್ರೆ ಕಂತು ಬಾಕಿ ಆಗಲಿ,
ಹಂಗೆ ಫೋನ್ ಮಾತಾಡ್ತೀನಿ.
ಮಾಡಮ್ಮ, ಅವ್ರ ಹತ್ರ ಮೊಬೈಲ್ ಐತೆ ಮಾತಾಡ್ರಿ.
ಅವ್ರಿಗೆ ನಾನು ಅವ್ರದಿಂದ ಕಟ್ ಮಾಡಿ ಹಾಕ್ಬೇಡ್ರಿ ನನಗೆ.
ಕಟ್ ಮಾಡಿ ಹಾಕ್ಬಿಡಿ ಚಂದ.
ನಾನು ಕ್ಲಿಯರ್ ಮಾಡ್ತೀನಿ ನಾನು, ನನಗೆ ಆಗವರೆಗೂ ನಾನು ಅವ್ರದ ಕಟ್ ಮಾಡಿ ಹಾಕ್ಬೇಡ್ರಿ.
ಮಾಡು. ಅವ್ರು ಬಿಟ್ಟು ಬಂದಿದ್ದೀನಿ ಕಣಕ್ಕ ನಾನು ಯಾವ್ದಾರ ಉಳಿತಾ ಐತೆ.
ನಾನೇನಮ್ಮ ಮಾಡ್ಲಿ ಅದಕ್ಕೆ?
ನೀನು ಎಲ್ I C ಕಟ್ಟಿದೀಯಲ್ಲಪ್ಪ, ನನ್ನ ದುಡ್ಡು ನನಗೆ ವಾಪಸ್ ಕೊಡಿ ಅಂತ ಒಂದು ಅರ್ಜಿ ಬರ್ಕೊಡು.
ಆ? ಐನೂರು ರೂಪಾಯಿ ಕಡಿಮೆ ಐತೆ ಅಂದ್ರೆ ಬರುವಾಗ
ಆಯಿತು, ಹಾಕ್ತೀನಿ.
ನೀನ್ ಹೇಳು ಬರ್ತಾನೆ ನಾನು ಫೋನ್
ಈಗ ನಂದು ಎಷ್ಟಾಯ್ತೋ
ನಾನ್
ಮಾಡಿ.
ಅಷ್ಟು ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದೀನಿ.
ಹೇಳ್ದೆ ಅವ ಅಕ್ಕಗೆ ಮಂತಕ್ ಹೇಳ್ ಬಂದಿದ್ದೀನಿ ಕಣಕ್ಕ.
ನಾಲ್ಕು ವಾರದಿಂದ ಒಂದೊಂದು ಸಾವಿರ ಕಟ್ಟಿದ್ದೀನಿ, ಇನ್ನೂರೈವತ್ತು ಇನ್ಶೂರೆನ್ಸಿಗೆ ಮುರ್ಕೊಂಡು ಇನ್ನು ಏಳ್ನೂರೈವತ್ತು ಸಾಲಕ್ಕೆ
ಇಲ್ಲಮ್ಮ, ನನಗೆ ಸಿದ್ಧಗಂಗಮ್ಮ ದುಡ್ಡು ಕಟ್ಟಿಲ್ಲ ಅಂತ ಹೇಳಿದ ಅಷ್ಟೇ ಬಂದು.
ಮಂತಕ್ ಹೋಗಿ ಮಾಮಗೂ ಹೇಳ್ ಬಂದಿದ್ದೀನಿ ನೀನು.
ಹಾಕ್ಬೋದಾಯ್ತಲ್ವಾ? ಅದನ್ನ ನಾನು ಕೇಳ್ತಿರೋದು. ಅದನ್ನ ಹಾಕಿಲ್ಲ ಅಂದರೆ ಆಮೇಲೆ ಹಾಕ್ಕೊಡ್ತೀನಿ, ಆಗ
ಅದ್ರ ನಾಲ್ಗೆ ದರಿದ್ರ ನಾಯಿಗಳು,
ಹೋಗಿ
ಹಾಕ್ಕೊಡ್ತೀನಿ ಅಂತಾರೆ.
ಆ ದೇವ್ರೇ ನೋಡ್ಕೊಂಡ್ಬಿಟ್ಲ ನಾಯಿಗಳ್ಗೆ ಬಾಳ. ಬರೀ ಸುಳ್ಳು,
ಮಂತಕ್ ಹೋಗಿ ಮಂತಕ್ ಹೋಗಿ ಹೇಳ್ ಬಂದಿದ್ದೀನಿ ಮಂಗಳವಾರ ಅಂತ ಹೇಳಿ ಉಗಿತಿ ಬಾಳ್ಗೊಂತ ಮಕ್ಕಳಿಗೆ.
ಅಲ್ಲಲ್ಲ, ಟ್ಯಾಗ್.
ಬರೀ ಸುಳ್ಳಿನ ಮಯ, ಭಾರಿ ಸುಳ್ಳು.
ಈಗ ಅವ್ರದ್ದು ಯಾರ್ದು ಕಟ್ ಮಾಡಿ ಹಾಕ್ಬೇಡ ಆಂಟಿ, ನಾನು ಹೇಳಿದ್ದೀನಿ.
ಅವಳಿಗೆ ನಾವು ಇಸ್ಕೋಬೇಕು ಹೋಗಿ ಅವಳಿಗೆ.
ದುಡ್ಡನ್ನ ಹೋದ್ಸತಿ ಎಲ್ಲಾರ್ದಲ್ಲೂ ಐವತ್ತೈವತ್ತು ತೆಗ್ದು ಹಾಕಿದ್ರಂತೆ, ಅದಕ್ಕೆ ನನ್ನ ಮೇಲೆ ಜಗಳ ಮಾಡ್ತಾರೆ ಅವರು.
ಈ ನೀಲಮ್ಮನಾಗೆ ತೆಗ್ದಾಕು ಹಾಕಿ ಹೋಗಿಸ್ಕೊಳ್ಳಿ.
ಯಾರ್ದಲ್ಲೂ ತೆಗ್ದು ಹಾಕ್ಬೇಡ ಆಂಟಿ, ತೆಗ್ದು ಹಾಕಿದ್ರೆ ನಾನಂತೂ ಸುಮ್ಮನಿರಲ್ಲ.
ಏ ಅವ್ರದ್ದು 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 ನೀನ್ ಟೋಟಲ್ ಮಾಡು.
ಎಲ್ಲ ನಮ್ದ ಹೋದ ವಾರ ತೆಗ್ದು ಹಾಕಿದೀರ, ಈ ವಾರ ಎಲ್ಲರೂ ನಮ್ಮೇಲೆ ನನ್ನ ಮೇಲೆ ಬರ್ತಾರೆ. ನಾನು ತೆಗ್ದು ಹಾಕ್ಬೇಡ್ರಿ,
ಈಗ ಟೋಟಲ್ನೇ ಮಾಡಿಲ್ಲ, ಹಂಗೆ ತಂದಿದೀಯ.
ರಿಯಲ್ ಕೆಲಸ ಮಾಡ್ತಾರ ಅವ್ರು.
ನಂದು ಕಂತು ಬಾಕಿ ಆದರೆ ಆಗಲಿ ನಂದು, ನಾನು ಆಮೇಲೆ ಕ್ಲಿಯರ್ ಮಾಡ್ತೀನಿ ನಾನು ಎಲ್ಲದು.
ಎಲ್ಲಿ ಇದೆಲ್ಲಿ ವಾರದ ವರದಿನೇ ಬರ್ದಿಲ್ಲ, ಹಂಗೆ ತಂದಿದೀಯ.
ಎಷ್ಟು ಸತಿ ಹೇಳ್ತೀನಿ,
ಇವ ನಂಗೆ ನಡತೆ ತಂದಿರೋ
ನನಗೆ ಗೊತ್ತಿಲ್ಲ, ಅವ್ರು ಕೊಟ್ರು ಈಗ ಬುಕ್ಕ ಬುಕ್
ನಿನ್ ಮೊಬೈಲ್ ಐತೆ ಮನೆತವ?
ಮಾತಾಡ್ತಾರ.
ತಂದಿದ್ದೀನಿ.
ನಮ್ದ ಕೆಲಸ ಮಾಡಿ ಜಾಸ್ತಿ
ಹಾ,
ವಾರ ವರದಿ ಮಾಡಿ ಅದೆಲ್ಲ ನೀಟಾಗಿ ಟೋಟಲ್ ಮಾಡಿ.
ಸ್ವಾಮಿಗೆ ಮಾಡಿ ಹೇಳು ಒತ್ತು ಉಗಿ ಒಂದು ಪಾಪ
ಈಗ ನಾನು ಕಟ್ಟಿರ್ಲಿಲ್ವಲ್ಲ, ಅದಕ್ಕೆ ಕೇಳ್ಕೊಂಡೆ ಹೋಗೋಣ ಅಂತ ನಾನು
ಒಂದು ಏನಂದ್ರು ಗೊತ್ತಾ,
ವಾರ ಹಿಂಗೆ ಮಾಡ್.
ಕ್ಲಿಯರೇ ಮಾಡ್ತೀನಿ.
ಗುಂಡಮ್ಮ ಸರ್ತಿ ಸಿದ್ಧಗಂಗಮ್ಮ ಕಟ್ಟಿಲ್ಲ, ಎಲ್ಲರೂ ದುಡ್ಡು ಕಟ್ತಾ ಐತೆ.
ಹ್ಮ್ ಮಂತಕ್ ಹೋಗಿ ಹೇಳ್ ಬಂದಿದ್ದೀನಿ ನಿಂದು.
ನಾಲ್ಗೆ ತಂಡ ಎಲ್ಲ ಎಸೆದ್ರು.